ಹಾಯ್, ಹಲೋ, ನಮಸ್ಕಾರ. ಇವತ್ತು ಬೆಳಿಗ್ಗೆ ಐದು ಗಂಟೆಗೆ ಎದ್ರು ಟೈಮ್ ಸಾಲಿಲ್ಲ ಗುರು. ಮ್ಯಾಚ್ ಆರೂವರೆಗೆ ಸ್ಟಾರ್ಟ್ ಅಂದರು, ಆರು ಹದಿನೈದು ಸ್ಟಾರ್ಟ್ ಅಂದರು, ಇಲ್ಲೇ ಆರೂವರೆ ಆಗ್ತಾಯಿದೆ. ಈ ಟೈಮಲ್ಲಿ ನ್ಯೂಟ್ರಲ್ ಎಲ್ಲ ಗುರು. ಹಬ್ಬದ ದಿವಸ ಮ್ಯಾಚ್ ಆಡ್ಕೊಂಡು ಕೆಲ್ಸಕ್ಕೆ ಹೋಗ್ತಾ ಇದೀನಿ. ಏನು ಮಾಡೋಣ, ಕ್ರಿಕೆಟ್ ಅಂದರೆ ಆ ಥರ. ಓ, ಇದೇನು ಗುರು ಈ ಟೈಮಲ್ಲಿ ಲೂಸ್ ಹಾಕ್ಬೇಕಾ? ಸ್ವಲ್ಪ ತಡ್ಕೋ ಗುರು.
ಇವನ್ ಯಾರೋ ಎಲ್ ಬೋರ್ಡು.
ಹಾಂ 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 ನಿಮ್ಮ ಅಪ್ಪಂದು ರೋಡು, ನಿಮ್ಮ ನನ್ನ ಮಕ್ಕಳ ಗೌರ್ಮೆಂಟ್ದಲ್ಲ. ತಡ್ಕೋ, ಮೇಲೆ ಬಂದ್ಬಿಡ್ರಿ, ಒಂದೇ ಸತಿ ಹಚ್ಬಿಟ್ಟು ಕಳಿಸ್ಬಿಡ್ರಿ ನಮ್ಮನ್ನ. ಆ್ಯಕ್ಚುಲಿ ಇಷ್ಟೊತ್ತಿಗೆ ನಾನು ಮ್ಯಾಚ್ ಸ್ಟಾರ್ಟ್ ಮಾಡಬೇಕಾಯ್ತು ಇವತ್ತು. ಏನು ಮಾಡೋದು, ಹಿಂಗೆ ಲೇಟಾಗಿ ಹೋಗುತ್ತೆ. ಹುಡುಗಿರ್ ರೆಡಿ ಆಗೋದು ರೇಟ್ ಅಂದರೆ ನಮ್ಮದು ಕ್ರಿಕೆಟ್ ಮ್ಯಾಚ್ ಇದ್ದ ದಿವಸ ಹುಡುಗರದ್ದು ತುಂಬ ಲೇಟ್ ಆಗುತ್ತೆ. ಬ್ಯಾಟ್ ಎತ್ಕೋ, ಶೂ ಹಾಕೋ, ಬಿಸಿಲು ಸನ್ಸ್ಕ್ರೀನ್ ಹಚ್ಕೋ, ಇರ್ತಾವಲ್ಲ ನೂರ ಎಂಟು ತೊಂದರೆಗಳು. ಸಾರಿ ಅಣ್ಣ, ಓವರ್ಟೇಕ್ ಮಾಡೋಣ ಅಂತ ನೋಡಿದೆ, ಯಾಕೋ ಟಾಟಾ ಏಸ್ ಸಿ ಅಣ್ಣ ನಮಗೆ ಜಾಗ ಕೊಟ್ಟಿಲ್ಲ. ಮಾಡೋಣ ಅಂತ ನೋಡಿದೆ, ಯಾಕೋ ಟಾಟಾ ಏಸ್ ಸಿ ಅಣ್ಣ ನಮಗೆ ಜಾಗ ಕೊಟ್ಟಿಲ್ಲ. ಏನು ಇಷ್ಟು ಬೇಗ ಸ್ಟಾರ್ಟ್ ಆಗಿರಲ್ಲ ಅಂದ್ಕೊತೀನಿ, ನೋಡೋಣ. ಏನು ಸ್ಟಾರ್ಟ್ ಆದರೂ ಏನೋ ಓಪನಿಂಗ್ ಅಂತ, ನಾನು ಓಪನಿಂಗ್ ಬ್ಯಾಟ್ಸ್ಮನ್ ಅಂತೂ ಅಲ್ಲ ನಾನು. ಒನ್ ಡೌನು ಸೆಕೆಂಡ್ ಡೌನು ಕಳಿಸ್ತಾರೆ. ನಮ್ಗೆ ಹುಡುಗರಿಗೆ ನೋಡಿ, ಬೇಕಾದರೆ ನೀವೆಲ್ಲಾದರೂ ಏನಾದರೂ ಕೆಲಸ ಇದೆ ಅಂತೇಳಿ ಎದ್ದೇಳಲ್ಲ ಎಷ್ಟು ಬೇಗ, ಚಾನ್ಸೇ ಇಲ್ಲ. ಯಾವುದೋ ಒಂದು ಕೆಲಸ ಇದೆ ಬಾ ಅಂತ ಹೇಳಿದ್ರೆ ನಾವು ಇಷ್ಟು ಬೇಗ ಎಲ್ಲ ಎದ್ದೋಗಲ್ಲ. ಅದೇ ಕ್ರಿಕೆಟ್ ಮ್ಯಾಚು ಇಲ್ಲ ಬೈಕ್ ರೈಡು ಇಲ್ಲ ಟ್ರಿಪ್ ಅಂದರೆ ಒಂಚೂರು ರಾತ್ರಿ ಎಲ್ಲ ನಿದ್ದೆ ಬರೋಲ್ಲ ನನಗೆ.
ನೋಡಿ, ನಂದು ಇವತ್ತು ಎಷ್ಟು ಗಂಟೆಗೆ ಎದ್ದಿರ್ಬೋದು ಹೇಳಿ ಒಂದು ಅಂದಾಜು. ನಂದು ಎಷ್ಟು ಗಂಟೆಗೆ ಗೊತ್ತಾ? ಮೂರುವರೆ ಇವತ್ತು ನನಗೆ ಎಷ್ಟಾಗಿರೋದು. ಮ್ಯಾಚ್ ಇದೆ, ಎಲ್ಲ ರೆಡಿ ಮಾಡ್ಕೊಬೇಕು ಅಂತ ಹೇಳಿ ಅದೇ ತಲೆನೋವು ಅದೇ ಇತ್ತು. ಮೂರು ಗಂಟೆಗೆ ಒಂದ್ಸತಿ ಎದ್ದೆ, ಮಲ್ಗೋಣ ತಿರ್ಗಾ ಅನ್ಕೊಂಡು ಮಲ್ಗತ್ತೆ ನಿದ್ದೆ ಬಂದಿಲ್ಲ. ಆಮೇಲೆ ತುಂಬ ದಿನಗಳು ಬೇರೆ ಆಗೋಗಿತ್ತು ವಿಡಿಯೋ ಮಾಡಿ ಬೈಕಲ್ಲಿ, ಡೈಲಿ ವ್ಲಾಗ್ಸ್ ಮಾಡೋಣ ಇನ್ಮೇಲೆ ಅಂತೇಳಿ ಸ್ಟಾರ್ಟ್ ಮಾಡಿದ್ದೀನಿ. ನೋಡೋಣ ಎಲ್ಲಿ ಹಿಂಗೆ ಹೋಗುತ್ತೋ ಹೆಂಗೆ ಏನಾಗುತ್ತೋ ಅಂತ. ತುಂಬ ದಿನ ಆಗಿತ್ತು ಗಾಡಿ ಎತ್ತು ನಾನು. ಇನ್ನೊಂದು ಗಾಡಿ ಇತ್ತು ವೆಬ್ಸೈಟ್, ಅದು ಓಡಿಸ್ತಾ ಇದ್ದೆ. ಒಂದು ಟೂ ತ್ರೀ ಡೇಸಿಂದ ಈ ಗಾಡಿ ಎತ್ತಾ ಇರೋದು. ಏನೇ ಹೇಳಿರಿ ನಮ್ಮ ಡಾರ್ಲಿಂಗ್ ನಮ್ಮ ಡಾರ್ಲಿಂಗೆ. ಅದು ಆ್ಯಕ್ಚುಲಿ ಅವಾಗ ಒಂದು ಇದು ತೋರಿಸಿದೆ ಗೊತ್ತಾ, ಟಿಬೆಟಿಂದು ಆ ಟ್ಯಾಗು, ಅದು ಹಾಕೋಣ ಅಂತ ನೋಡಿದೆ, ಮಿರರ್ ಲೂಸ್ ಇದೆ. ಆಮೇಲೆ ಇದು ಬಿಚ್ಬಿಟ್ಟು ಹಾಕ್ಬೇಕು ಅದಕ್ಕೆ, ಅದು ಹಂಗೆ ಹಾಕಿದ್ರೆ ಕ್ಲೀನಾಗಿ ಕಾಣಿಸಲ್ಲ ಅದು. ಅದಕ್ಕೆ ಸಪ್ರೇಟ್ ಕತ್ತಾಗ ವಿಡಿಯೋ ಮಾಡಿ ಹಾಕ್ತೀನಿ. ಇವಾಗ ಸ್ವಲ್ಪ ಅರ್ಜೆಂಟ್ ಇದೆ ಆ್ಯಕ್ಚುಲಿ, ಅದೆಲ್ಲ ವಿಡಿಯೋ ಮಾಡ್ಕೊಬೇಕು ಅಂತಲೇ ಇದ್ದಿದ್ದು. ಏನು ಮಾಡೋಣಪ್ಪ, ಅಂದ್ಕೊಂಡಾಗೆಲ್ಲ ಆಗುತ್ತಾ ಆಗುತ್ತಾ ನಮ್ಮ ಜೀವನದಲ್ಲಿ? ಅಂದ್ಕೊಂಡಂಗೆ ಏನೂ ಆಗಲ್ಲ, ಎಲ್ಲ ನಮಗೆ ಸರ್ಪ್ರೈಸಸ್ ಸರ್ಪ್ರೈಸಸ್ ಸರ್ಪ್ರೈಸಸ್. ನಾನು ಅಂದ್ಕೊಂಡೆ ಇವತ್ತು ನಾನೇ ಬೇಗ ಹೋಗೋದು ಫೀಲ್ಡ್ಗೆ ಅಂದ್ಕೊಂಡೆ, ನೋಡಿದ್ರೆ ನಾನೇ ಎಲ್ಲರಿಗೂ ಲೇಟ್ ಹೋದಂಗಿದ್ದೀನಿ. ಆಲ್ರೆಡಿ ಒಬ್ಬ ಗ್ರೂಪಲ್ಲಿ ಫೋಟೋ ಹಾಕಿದ್ದಾನೆ ಫೀಲ್ಡಲ್ಲಿ ಇದ್ದೀನಿ ಅಂತ. ಇದು ನಮ್ಮ ಹೊಸಕೋಟೆ ಟೋಲು. ಆ್ಯಕ್ಚುಲಿ ಇನ್ನೊಂದೇನು ಗೊತ್ತಾ, ಈ ಟೋಲ್ಗಿಂತ ಈ ರೋಡ್ಗಿಂತ ಇನ್ನೂ ಖುಷಿ ಅಂತಂದರೆ ಡೈರೆಕ್ಟ್ ಇವಾಗ ನಮಗೆ ಕೆ ಜಿ ಎಫ್, ನಮ್ಮೂರು ಕೆ ಜಿ ಎಫ್ ಆ್ಯಕ್ಚುಲಿ. ಇವಾಗ Hosakote to K G F ನಾವು ಬರೀ ಫಾರ್ಟಿ ಮಿನಿಟ್ಸಲ್ಲಿ ಹೊಡಿಬೋದು. ನ್ಯಾಷನಲ್ ಹೈವೇ ಓಪನ್ ಆಗಿದೆ ಅಮ್ಮ ನಮ್ಮದು, national highway Chennai express open ಆಗಿದೆ ರೀಸೆಂಟಾಗಿ. ಅಂದರೆ ಅಂದರೆ ನನ್ನ ಫ್ರೆಂಡು ನನ್ನ ತಮ್ಮ ಎಲ್ಲ ಹೋಗಿದಾರಲ್ಲ ಲಾಸ್ಟ್ ಲಾಸ್ಟ್ ವೀಕೆಲ್ಲ, ಚೆನ್ನಾಗಿದೆ ಅಂತ ರೋಡು. ಟೋಲೆಲ್ಲ ಟೋಲೆಲ್ಲ ಏನೇನು ಗೊತ್ತಿಲ್ಲ ಇದ್ರ ಬಗ್ಗೆ, ಚೆನ್ನಾಗಿರೋ ರೋಡ್ ಮಾಡಿ ಟೋಲ್ ಮಾಡಿರ್ತಾರೆ. ಇವಾಗ ಸದ್ಯಕ್ಕೆ ಟೋಲ್ ಇರಲ್ಲ ಅನ್ಸುತ್ತೆ, ನೋಡ್ಬೇಕು ಮುಂದಕ್ಕೆ ಆಗ್ಬೋದು ಆಗಬಹುದು ಆಗ್ಬೋದೇನು ಹಾಗೆ ಆಗುತ್ತೆ. ಟೋಲ್ ಇಲ್ಲ ಯಾರು ನಾವು ಅಪ್ಪಂದ ಅದು ರೋಡು ಫ್ರೀ ಆಗಿಬಿಡೋಕೆ. ಇವಾಗ ಸಿಕ್ಸ್ ತರ್ಟಿನಾ? ಹ್ಞೂ six thirty six thirty to nine thirty match ಆಡ್ಕೊಂಡು ಆಫೀಸ್ ನೈನ್ ತರ್ಟಿ ಹೋಗ್ಬೇಕು ನಾನು. ಬೇರೆ ಕಮಿಟ್ಮೆಂಟ್ ಎಲ್ಲ ಇದ್ದರೆ ಇಷ್ಟೆಲ್ಲ ರಿಸ್ಕ್ ತೊಗೊಳಲ್ಲ, ಏ ಹೋಗಲೇ ಕೆಲ್ಸಕ್ಕೆ ಹೋಗ್ಬೇಕು ಅಂದ್ಬಿಡ್ತೀರಿ. ಕ್ರಿಕೆಟ್ ಅಂತ ಬಂದರೆ ಏನೋ ಒಂದು ಅದು ಅದೊಂದು ಅದೊಂದು ಗೇಮ್ ಅಂತ ನೋಡೋಕ್ಕಾಗಲ್ಲ ನಮ್ಮ ಕೈ, ನಮಗೆ ಒಂಥರ ಎಮೋಷನ್ ನಮಗೆ. ಈ ಜಿಮ್ ಆಗಲಿ ಕ್ರಿಕೆಟ್ ಆಗಲಿ ನೋಡಿ, ಜಿಮ್ಗೆ ಎಷ್ಟೊತ್ತಾದರೂ ಹೋಗ್ಲೇಬೇಕು ಅನಿಸುತ್ತೆ, ಅದೊಂದು ಕಮಿಟ್ಮೆಂಟು ನಿಮ್ಮ ಲೈಫಲ್ಲಿ. ಮ್ಯಾಚ್ ಇದೆ ಅಂದರೆ ನಾನು ಎಲ್ಲಿ ನೋಡೋಣ, ರೈಟ್ಗೆ ಎಳಿತೀಯಾ ಲೆಫ್ಟ್ಗೆ ಎಳಿತೀಯಾ, ಹಿಂಗಣ ಹಿಂಗಾದರೆ ಇದು ಯಾವಾಗ ಓಪನ್ ಆಗುತ್ತೋ ಇದು ಫ್ಲೈಓವರು, ನಮ್ಗೆ ಭಾರಿ ರಿಸ್ಕಪ್ಪ, ಬರೋಗೂ ಕಷ್ಟ ನೋಡಿ, ಎಷ್ಟೆಷ್ಟು ದೊಡ್ಡ ಟ್ರಕ್ಗಳು ಬರುತ್ತೆ, ಹಿಂಗೆ ಹೋಗೋಗೂ ರಿಸ್ಕ್ ನಮಗೆ. ಅದ್ರಲ್ಲಿ ಆ ಕಡೆಯಿಂದ ಬರೋರ್ಗೆ ಅಲ್ಲಿ ಅವಳಳ್ಳಿ ಹತ್ರ ಟರ್ನ್ ಮಾಡ್ಕೊಂಡು ಬರಬೇಕು, ಹಿಂಗೆ ಬಿಡಲ್ಲ. ಇವಾಗ ಬೆಳಗ್ಗೆ ಬಿಡ್ತಾರೆ, ಮಧ್ಯಾಹ್ನ ಅಂತಂದು ಪೊಲೀಸ್ ಅಪ್ಪ ನಿಂತಿರ್ತಾನೆ. ವೆದರ್ ಕೂಲಾಗಿದೆ ಇವಾಗ, ವೆದರ್ ಚೆನ್ನಾಗಿದೆ. ಇನ್ನೊಂದು ಓವರ್ ಅಷ್ಟೇ ಇದು ಈ ವೆದರು. ಇವತ್ತು ಯಾಕೋ ಫಾಗ್ ಇಲ್ಲ. ಹೌದು, ಇಷ್ಟೊತ್ತಿಗೆ ಫುಲ್ ಫುಲ್ ಫಾಗ್ ಇರಬೇಕಾಗಿತ್ತು, ಫಾಗೇ ಇಲ್ಲ ಇವತ್ತು. ಇಲ್ಲಾಂದರೆ ಫುಲ್ ಫಾಗ್ ಇರುತ್ತೆ ಇಷ್ಟೊತ್ತಿಗೆ. ಈ ವೆದರ್ ಇನ್ನೊಂದು ಓವರ್ ಇರುತ್ತೆ, ಆಮೇಲೆ ಮುಗೀತಿದ್ರ ಕತೆ. ಬಿಸಿಲಿಗೆ ನಾವು ಮೊದಲೇ ಈಶ್ಮನ್ ಕಲರ್ ಇದ್ದೀರಾ. ಸೂರ್ಯ ದೇವ್ರು ನಿಂಗೆ ಒಳ್ಳೇದು ಮಾಡ್ತಾನ ಸೂರ್ಯ.
ಈ ಮ್ಯಾಚ್ ಆಡುವಾಗ ನಾವೇನೋ ಸನ್ಸ್ಕ್ರೀನ್ ಹಚ್ಚಿದ್ರೆ, ಹಚ್ಚಿಲ್ಲ ಅಂದ್ಕೊಳ್ಳಿ, ಮುಗೀತು ನಮ್ಮ ಕಡೆ ಕತೆ. ಇರೋ ಕಲರ್ಗೆ ಕರೆಂಟ್ ಹೊಡೆದಿರೋ ಕಾಗೆ ಕಲರ್ ಆಗ್ಬಿಟ್ಟಿರ್ತೀರಿ. ಸನ್ಸ್ಕ್ರೀನ್ ಹಚ್ಚಿದ್ರೆ ಸ್ವಲ್ಪ ಮೇಂಟೈನ್ ಮಾಡ್ಬೋದು. ಆದರೂ ನಾವೇನು ಟ್ಯಾನ್ ಆದ್ರೂ ಗೊತ್ತಾಗಲ್ಲ, ಆದರೆ ನಮಗೆ ಫೀಲ್ ಆಗುತ್ತಲ್ಲ. ಇರೋದೇ ಸ್ವಲ್ಪ ಕಲರು, ಅದು ಹೋಗ್ಬಿಟ್ರೆ ಮನಸ್ಸಿಗೆ ಭಾರಿ ಖೇದ ಉಂಟಾಗುತ್ತಪ್ಪ. ಬೆಳ್ಳಗಿರೋಗೇನು ಟ್ಯಾನ್ ಆದರೂ ಬೆಳ್ಳಿಗೆ ಕಾಣಿಸ್ತಾರೆ, ನಾವು ಕಪ್ಪಗಿರೋರು ಸ್ವಲ್ಪ ಟ್ಯಾನ್ ಆದರೆ ಕರಿ ಇಡ್ಲಿ ಥರ ಕಾಣಿಸ್ತೀರಿ. ನೀನು ಯಾಕೆ ರೈಟು ಲೆಫ್ಟ್ ಹೊಡಿತಾವನೆ, ಜಾಗ ಕೊಟ್ಬಿಟ್ಟ ಪಾಪ. ಹೆಂಗಿರೋದು ಸೌಂಡು ಈ ಗಾಡಿದಪ್ಪ, ತಲೆನೋವು. ಯಾವಾಗ ಎಲ್ಲಿ ಪಂಚರ್ ಆಗುತ್ತೋ, ಯಾವಾಗ ಕೊಡುತ್ತೋ ಕೈ. ನಂಗೆಲ್ಲಿ ಕೊಟ್ಟಿಲ್ಲ, ಸಾಥ್ ಕೊಟ್ಟಿದೆ ಪಾಪ. ಪಂಚರ್ ಆದರೂ ಎಪ್ಪತ್ತು ಕಿಲೋಮೀಟ್ರ್ ಹೊಡೆದಿದ್ದೀರಿ ಗುರು ಈ ಗಾಡೀಲಿ. ನೀವೊಂಥರ ಅದೇ, ನೀವು ಹೆಂಗೆ ನಿಮ್ಮ ಗಾಡಿ ನಂಬ್ತೀರಾ ಹಂಗೆ ನಿಮಗೆ ಮೋ ಯಾವತ್ತೂ ಮೋಸ ಮಾಡಲ್ಲ ಗಾಡಿ. ಹಂಗಂತ ಕೇರ್ಲೆಸ್ ಮಾಡಬಾರ್ದು ಗಾಡಿನ. ಕೊಟ್ಟಿದೆ ನನಗೆ ಒಳ್ಳೆ ಸಾಥ್ ಕೊಟ್ಟಿದೆ. ಚಿಕ್ಕಮಗಳೂರು ಹೋದಾಗ ಎಲ್ಲ ಪಂಚರ್ ಆಗಿ ಸೆವೆಂಟಿ ಕಿಲೋಮೀಟ್ರ್ ಹೊಡೆದಿದ್ದೀರಿ, ನಮಗೆ ಗೊತ್ತಿಲ್ಲ ಪಂಚರ್ ಆಗಿದೆ, ಎಲ್ಲೂ ಸಿಗ್ತಾ ಇಲ್ಲ. ರಾತ್ರಿ ಎರಡು ಗಂಟೆಯಲ್ಲಿ ಯಾರು ಯಾರು ಇರ್ತಾರೆ ನಿಮಗೆ ಅಲ್ಲಿ? ಹ್ಞೂ ಯಾರು ಬಂದಿಲ್ಲ, ಒಂದಿಬ್ಬರು ಮೂರು ಜನ ಅಷ್ಟೇ ಬಂದಿರೋದು. ಇಶ್ ಇವತ್ತು ಖಾಲಿ ಬಿದ್ದಿದೆ ಗ್ರೌಂಡು. ಅದೇ ಸ್ಯಾಟರ್ಡೆ ಸಂಡೇ ಆದರೆ ಮುಗೀತಿಲ್ಲಿ, ತುಂಬ ತುಳುಕ್ತಾ ಇರ್ತಾರೆ ಜನ. ಯಾರು ಯಾರೋ ಹೊಸ ಟೀಮ್. ಇಲ್ಲಿಗೆ ಈ ವಿಡಿಯೋ ಕೊನೆಗೊಳ್ಳುತ್ತೆ. ಮುಂದೆ ಕಂಪ್ನಿಗೆ ಹೋಗೋದು ಸ್ಟಾರ್ಟ್ ಮಾಡೋಕ್ಕಾಗಲ್ಲ ವಿಡಿಯೋ, ಈವ್ನಿಂಗ್ ನೋಡೋಣ. Okay friends, bye.